ಎಣ್ಣೆ, ಕಾಯಿಮೆಣಸು ಮತ್ತು ಮೀನನ್ನು ಹಾಕಿ ಹೀಗೆ ಫ್ರೈ ಮಾಡಿದೆ. ಎಂತ ಸೂಪರಾಗಿತ್ತು ಗೊತ್ತು. ಇನ್ನು ನಾನು ಮೀನು ತಂದರೆ ಹೀಗೇನೆ ಮಾಡೋದು. ನಿಮಗೆ ಕೂಡ ಹೇಗೆ ಮಾಡಿದ್ದೇನೆ ಅಂತ ತೋರಿಸ್ತೇನೆ, ಬನ್ನಿ ಶುರು ಮಾಡುವ.
ನೋಡಿ, ಇಲ್ಲಿ ಆರು ಬಂಗುಡೆ ಮೀನು ತಗೊಂಡಿದ್ದೇನೆ. ಸಾಧಾರಣವಾಗಿ ಉಂಟು, ಒಂದು ಎರಡು ಬಂಗುಡೆ ಮೀನು ದೊಡ್ಡದುಂಟು. ಇದಕ್ಕೊಂದು ಒಳ್ಳೆದೊಂದು ಈಗ ಮೊದಲಿಗೆ ಮಸಾಲೆ ರೆಡಿ ಮಾಡುವ. ಮೊದಲಿಗೆ ಒಂದು ಬಾಣಲೆ, ಅದಕ್ಕೆ ಸ್ವಲ್ಪ ಎಣ್ಣೆ, ಎಣ್ಣೆ ಸ್ವಲ್ಪ ಜಾಸ್ತಿ, ಒಂದು ಎರಡು ಮೂರು ಸ್ಪೂನಷ್ಟು ಎಣ್ಣೆ ಹಾಕಿ. ಆಮೇಲೆ ಒಂದು ದೊಡ್ಡ ತುಂಡೆ ಶುಂಠಿ ತಗೊಂಡಿದ್ದೇನೆ, ಈ ರೀತಿ ಕಟ್ ಮಾಡಿಕೊಂಡು ಹಾಕುವ. ಹಾಗೇನೆ ಒಂದು ಏಳೆಂಟು ಎಸಳು ಬೆಳ್ಳುಳ್ಳಿ ತಗೊಳ್ಳಿ, ಸಣ್ಣದಾದ್ರೆ. ಇದು ದೊಡ್ಡ ದೊಡ್ಡದುಂಟು ನೋಡಿ, ಹಾಗಾಗಿ ನಾನೊಂದಿಷ್ಟು ತಗೊಂಡಿದ್ದೇನೆ. ಇದರಲ್ಲಿ ಕೂಡ ಒಂದು ಏಳು ಇದೆ ನೋಡಿ, ಮೂರು ದೊಡ್ಡದಿದೆ. ಸಣ್ಣ ಸಣ್ಣದಾದ್ರೆ ಒಂದು ಹತ್ತು ಹನ್ನೆರಡು ಎಸಳು ಹಾಕೊಳ್ಳಿ. ಸ್ವಲ್ಪ ಜಜ್ಜಿ ಹಾಕೊಳ್ಳಿ, ಇಲ್ಲದಿದ್ರೆ ತಕ್ಷಣ ಅದಕ್ಕೆ ಏನಾದರೂ ಹಾಕ್ಬೇಕು, ಇಲ್ಲಾಂದ್ರೆ ಸಿಡಿತದೆ ಬೆಳ್ಳುಳ್ಳಿ. ಈಗ ಒಂದು ದೊಡ್ಡ ಈರುಳ್ಳಿ ಕಟ್ ಮಾಡಿಕೊಂಡು ಹಾಕುವ. ಸಣ್ಣದಾದ್ರೆ ಎರಡು ಹಾಕೊಳ್ಳಿ. ಹಾಗೇನೆ ನೋಡಿ, ಒಂದಿಷ್ಟು ಎರಡು ಟೊಮೆಟೊ ನೋಡಿ, ಒಂದು ದೊಡ್ಡದೊಂದು ಸಣ್ಣದು. ಸಣ್ಣದಾದ್ರೆ ಒಂದು ಮೂರು ಹಾಕೊಳ್ಳಿ. ಈಗ ಟೊಮೆಟೊ ಕೂಡ ಇದಕ್ಕೆ ಕಟ್ ಮಾಡಿ ಹಾಕುವ. ಈ ಈರುಳ್ಳಿ ಫ್ರೈ ಆಗಬೇಕು, ಹಾಗೇನೆ ಶುಂಠಿ ಬೆಳ್ಳುಳ್ಳಿ ಫ್ರೈ ಆಗಬೇಕು. ಟೊಮೆಟೊ ಸ್ವಲ್ಪ ಮೆದು ಆಗ್ತಾ ಬರುವಾಗ ಖಾರಕ್ಕನುಸಾರವಾಗಿ ಮೆಣಸು, ನಾನಿಲ್ಲಿ ಇಪ್ಪತ್ತು ಮೆಣಸು ಹಾಕಿದ್ದೇನೆ. ನೀವು ಬೇಕಾದ್ರೆ ರೌಂಡ್ ಮೆಣಸು ಕೂಡ ಖಾರಕ್ಕೆ ಹಾಕ್ಬೋದು. ಈಗ ಇನ್ನು ಸ್ವಲ್ಪ ಖಾರ ಆಗಲಿಕ್ಕೆ ಸ್ವಲ್ಪ ಪೆಪ್ಪರ್, ಕಾಳು ಮೆಣಸು ಕೂಡ ಹಾಕ್ತಾ ಇದ್ದೇನೆ. ಈಗ ಒಂದು ಕಾಲು ಸ್ಪೂನಷ್ಟು ನಾನು ಮೆಂತೆ ಹಾಕ್ತಾ ಇದ್ದೇನೆ. ನೀವೊಂದು ಹತ್ತು ಹನ್ನೆರಡು ಬೀಜ ಹಾಕಿದ್ರು ಸಾಕು. ಮೆಂತೆ ಫ್ಲೇವರ್ ಇಷ್ಟ ಇಲ್ಲದವರು, ನಾನು ಯಾವಾಗಲೂ ಮೀನು ಕರಿ ಮಾಡುವಾಗ ಹೇಳ್ತೇನೆ, ನನಗೆ ಮೆಂತೆ ಫ್ಲೇವರ್ ಇಷ್ಟ, ಅದಕ್ಕೆ ಸ್ವಲ್ಪ ಜಾಸ್ತಿ ಹಾಕ್ತೇನೆ ಅಂತ. ಕಹಿ ಆಗ್ತದೆ ಅಂತ ಇರುವವರು ಕಡಿಮೆ ಹಾಕ್ಕೊಳ್ಳಿ. ಮೀನಿನ ಪದಾರ್ಥಕ್ಕೆ ಮೆಂತೆ ಹಾಕಿದಷ್ಟು ಒಳ್ಳೆ, ಸ್ವಲ್ಪ ಜಾಸ್ತಿ ಹಾಕಿದ್ರೆ ಒಳ್ಳೆಯದು, ಸ್ಮೆಲ್ ಕೂಡ ಬರುವುದಿಲ್ಲ. ಹಾಗೇನೆ ಪರಿಮಳ ಕೂಡ ಜಾಸ್ತಿ ಮೆಂತೆ ಹಾಕಿದ್ರೆ. ಇನ್ನು ಮೆಂತೆ ಕೆಲವರಿಗೆ ಇಷ್ಟನೇ ಇರುವುದಿಲ್ಲ, ಕಹಿ ಸ್ಮೆಲ್ ಅಂತ, ಅಂಥವರೊಂದು ನಾಲ್ಕೈದು ಬೀಜ ಕೂಡ ಹಾಕ್ಬೋದು. ಈಗ ಒಂದು ಎರಡು ಸ್ಪೂನಷ್ಟು ಕೊತ್ತಂಬರಿ, ಹಾಗೇನೆ ಕಾಲು ಸ್ಪೂನ್ ಚಮಚದ ತುದಿಯಲ್ಲಿ ಸಾಸಿವೆ, ಆದರೆ ಒಂದು ಸ್ವಲ್ಪ ಜೀರಿಗೆ, ಎಲ್ಲ ಸ್ವಲ್ಪ ಫ್ರೈ ಆಗಲಿ. ಈಗ ಮಸಾಲೆ ಎಲ್ಲ ಸ್ವಲ್ಪ ಫ್ರೈ ಆಯಿತು ಅಂತ ಅನ್ನಿಸುವಾಗ ನೋಡಿ, ಒಂದಿಷ್ಟು ಹುಣಸೆ ಹಣ್ಣು ತಗೊಂಡಿದ್ದೇನೆ, ಹುಳಿ. ಟೊಮೆಟೊ ಹಾಕಿದ್ದೇವೆ ಎರಡು, ಇನ್ನು ಹುಳಿ ಟೊಮೆಟೊ ಆದರೆ ಇನ್ನು ಕೂಡ ಹುಳಿ ಆಗ್ತದೆ, ಅದಕ್ಕೆ ನೋಡ್ಕೊಂಡು ಹಾಕಿ. ಇದು ಹುಳಿ ಟೊಮೆಟೊ ಅಲ್ಲ, ಸ್ವಲ್ಪ ಸ್ವೀಟ್ ಉಂಟು, ಹಾಗಾಗಿ ಇಷ್ಟು ಹಾಕ್ತಾ ಇದ್ದೇನೆ. ನೀವು ನಿಮ್ಮ ಹುಳಿಗೆ ಟೇಸ್ಟಿಗೆ ಅನುಸಾರವಾಗಿ ಹಾಕ್ಕೊಳ್ಳಿ. ಇದು ಕೂಡ ಸ್ವಲ್ಪ ಒಂದು ಎರಡು ನಿಮಿಷ ಎಲ್ಲ ಜೊತೆಗೆ ಫ್ರೈ ಆಗಲಿ.
ಇಷ್ಟೆಲ್ಲ ಆದಮೇಲೆ ಒಂದು ಅರ್ಧ ಸ್ಪೂನಷ್ಟು ಅರಶಿನ ಸೇರಿಸಿ ಒಂದು ಮಿಕ್ಸ್ ಕೊಟ್ಟು ಗ್ಯಾಸ್ ಆಫ್ ಮಾಡುವ. ಮಸಾಲೆ ಎಲ್ಲ ತಣ್ಣಗೆ ಆದಮೇಲೆ ಒಂದು ಮಿಕ್ಸಿ ಜಾರಿಗೆ ಹಾಕಿ ನೈಸಾಗಿ ಗ್ರೈಂಡ್ ಮಾಡುವ. ಇನ್ನಿದಕ್ಕೆ ಈಗ ಇದಕ್ಕೆ ಎಂತ ಹಾಕಲಿಕ್ಕಿಲ್ಲ, ಎಲ್ಲ ನಾವು ಫ್ರೈ ಮಾಡುವಾಗಲೇ ಹಾಕಿದ್ದೇವೆ. ನಾನು ಸ್ವಲ್ಪ ನೀರು ಕೂಡ ಹಾಕಿದ್ದೆ. ಮೀನೆಲ್ಲ ಕಟ್ ಮಾಡಿ ಆಯಿತು. ಹಾಗೆಯೇ ನೋಡಿ ಮಸಾಲೆ ಕೂಡ ನೈಸಾಗಿ ಈ ರೀತಿ ಗ್ರೈಂಡ್ ಆಯಿತು. ಮೀನನ್ನು ದೊಡ್ಡ ದೊಡ್ಡದು ಇದ್ದದನ್ನು ಕಟ್ ಮಾಡಿದ್ದೇನೆ ನೋಡಿ. ಸ್ವಲ್ಪ ಸಣ್ಣದಿದ್ದನ್ನು ಈ ರೀತಿ ಗೆರೆ ಹಾಕಿದ್ದೇನೆ. ನಿಮಗೆ ಹೇಗೆ ಬೇಕು ಹಾಗೆ ಮಾಡ್ಕೊಳ್ಳಿ. ದೊಡ್ಡದಾದರೂ ಗೆರೆ ಹಾಕಿ ಮಾಡ್ಬೋದು, ಸಣ್ಣದಾದರೂ ಗೆರೆ ಹಾಕಿ ಮಾಡ್ಬೋದು, ಕಟ್ ಮಾಡಿ ಕೂಡ ಮಾಡ್ಬೋದು. ಈಗ ನೆಕ್ಸ್ಟ್ ಈಗ ಒಂದು ಮಣ್ಣಿನ ಪಾತ್ರೆ ತಗೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ಎಣ್ಣೆ, ಎಣ್ಣೆ ತೆಂಗಿನೆಣ್ಣೆ ತಗೊಂಡ್ರೆ ಒಳ್ಳೆಯದು, ಒಳ್ಳೆ ಪರಿಮಳ ಬರ್ತದೆ. ಎಣ್ಣೆ ಬಿಸಿ ಆಗುವಾಗ ಒಂದು ಎರಡು ಕಾಯಿಮೆಣಸನ್ನು ಈ ರೀತಿ ಉದ್ದಕ್ಕೆ ಸೀಳಿ ಹಾಕುವ. ಇದರ ಕಾಯಿಮೆಣಸು ಸ್ವಲ್ಪ ಇದರ ಫ್ಲೇವರ್ ಬಿಡಲಿ. ಈಗ ಇದಕ್ಕೆ ಒಂದೊಂದೇ ಮೀನನ್ನು ಹಾಕಿ ಫ್ರೈ ಮಾಡಿ ತೆಗೆದ್ರೂ ಆಗ್ತದೆ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಒಂದು ನಿಮಿಷ ಅಥವಾ ಒಂದು ಎರಡು ನಿಮಿಷ ಇದನ್ನು ಆ ಎಣ್ಣೆಯಲ್ಲಿ ಹಾಗೇನೆ ಬೇಯಲಿಕ್ಕೆ ಬಿಡುವ. ಕಾಯಿಮೆಣಸು ಮತ್ತು ಎಣ್ಣೆದು ಫ್ಲೇವರ್ ಸ್ವಲ್ಪ ಎಳ್ಕೊಳ್ಳಿ ಅಂತ. ಲೋ ಫ್ಲೇಮಲ್ಲಿ ಇಡಿ, ಫ್ಲೇಮ್ ಹೈ ಇಡಬೇಡಿ. ನೋಡಿ ಸಾಕು ಈಗ, ಇಲ್ಲದೆ ತಳ ಅಂಟದೆ. ಎಣ್ಣೆ ಕೂಡ ಜಾಸ್ತಿ ಹಾಕ್ಕೊಳ್ಳಿ. ಈಗ ಇದನ್ನು ತೆಗೆಯುವ. ಬೇಕಾದ್ರೆ ಇದನ್ನು ಹೀಗೇನೆ ಇದು ಹಾಕ್ಬೋದು, ಪ್ಲೇಟಿಗೆ ಹಾಕ್ಬೋದು ನೋಡಿ. ಈಗ ಅದೇ ಎಣ್ಣೆ ಪಸೆಗೆ, ಎಣ್ಣೆ ಕಡಿಮೆ ಇದ್ರೆ ಸ್ವಲ್ಪ ಹಾಕ್ಬೋದು. ಅದೇ ಎಣ್ಣೆ ಪಸೆಗೆ ಗ್ರೈಂಡ್ ಮಾಡಿಟ್ಟಂತ ಮಸಾಲೆ ಹಾಕುವ.
ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಮಿಕ್ಸ್ ಮಾಡು. ಆಯಿತು, ಸಾಕು. ಈಗ ಎಷ್ಟು ನೀರು ಬೇಕು ನೋಡಿ, ಅಷ್ಟು ನೀರು ಸೇರಿಸಿದರೆ ಆಯಿತು. ತುಂಬ ತೆಳು ಇಡಬೇಡಿ, ಸ್ವಲ್ಪ ದಪ್ಪ ದಪ್ಪ ಗಸಿ ಗಸಿಯೇ ಇರಲಿ ಇದು. ಕನ್ಸಿಸ್ಟೆನ್ಸಿ ನೋಡಿಕೊಂಡು ಉಪ್ಪು ಚೆಕ್ ಮಾಡಿ ಎಲ್ಲ ಕರೆಕ್ಟಾಗಿದೆ ಅಂತ ಆದಮೇಲೆ ಇದನ್ನು ಒಳ್ಳೆ ಕುದಿ ಬರಲಿಕ್ಕೆ ಬಿಡುವ. ನೋಡಿ, ಈಗ ಒಳ್ಳೆ ಕುದಿ ಬರ್ತಾ ಇದೆ. ಹೀಗೆ ಫ್ರೈ ಮಾಡಿಟ್ಟಂಥ ಮೀನನ್ನು ಇದಕ್ಕೆ ಸೇರಿಸುವ. ಅದರ ನೀರೆಲ್ಲ ಇದ್ದದೆಲ್ಲ ಹಾಕಿಬಿಡಿ ಪ್ಲೇಟಲ್ಲಿ, ಯಾವುದು ವೇಸ್ಟ್ ಮಾಡೋದು ಬೇಡ. ಮೀನಿದೆ ಪಸೆ, ಎಣ್ಣೆದೆ ಪಸೆ ಅಲ್ವಾ ಫ್ರೈ ಮಾಡಿದ್ದು. ಈಗ ಮೀನು ಹಾಕಿ ಇದನ್ನೊಂದು ಸುತ್ತು ಹೀಗೆ ತಿರುಗಿಸಬೇಕು ನೋಡಿ, ಹೀಗೆ. ಮೀನು ಹಾಕಿ ಮಿಕ್ಸ್ ಮಾಡಿದ ನಂತರ ಓಪನ್ ಇಟ್ಟೆ ಈ ರೀತಿ ಒಂದು ಎರಡು ನಿಮಿಷ ಕುದಿಸಿದರೆ ಸಾಕು, ಜಾಸ್ತಿ ಮುಚ್ಚಬೇಕು ಅಂತೆಲ್ಲ ಏನೂ ಇಲ್ಲ. ಯಾಕೆಂದರೆ ಫ್ರೈ ಮಾಡಿದ್ದೇವಲ್ಲ, ಅದರಲ್ಲಿ ಒಂದು ಅರ್ಧ ಬೆಂದಿರ್ತದೆ, ಇನ್ನೊಂದು ಅರ್ಧ ಬೇಯಲಿಕ್ಕೆ ಬಾಕಿ ಅಷ್ಟೇ. ಮತ್ತು ಗ್ರೇವಿ ತುಂಬ ದಪ್ಪ ಇರೋದ್ರಿಂದ ತುಂಬ ಟೆಂಪ್ರೇಚರ್ ಇರ್ತದೆ, ಆ ಟೆಂಪ್ರೇಚರಿಗೆ ಬೇಯ್ತದೆ. ಮಣ್ಣಿನ ಪಾತ್ರೆಯಲ್ಲಿ ಸ್ವಲ್ಪ ಜಾಸ್ತಿ ಇರ್ತದೆ. ನೋಡಿ, ಕುದಿ ಬರ್ತಾ ಇದೆ. ಮುಚ್ಚಳವನ್ನು ಈ ರೀತಿ ಕ್ರಾಸ್ ಮುಚ್ತಾ ಇದ್ದೇನೆ, ಯಾಕೆಂದರೆ ಇಲ್ಲಾಂದ್ರೆ ಅದರ ಶಾಖದ ನೀರು, ಹಬೆ ನೀರು ಬಿದ್ದು ಪದಾರ್ಥ ತೆಳುವಾಗ್ತದೆ. ಈ ರೀತಿ ಕ್ರಾಸ್ ಇಟ್ಟು ಗ್ಯಾಸನ್ನು ಆಫ್ ಮಾಡಿದರೆ ಇಲ್ಲಿಗೆ ನಮ್ಮದು ಬಂಗುಡೆ ಸ್ಪೆಷಲ್ ಕರಿ ರೆಡಿ ಆಯಿತು. ಇನ್ನು ಸೊ.
ನೋಡಿದ್ದೀರಲ್ಲ, ನಾನು ಇಷ್ಟೇ ಸ್ವಲ್ಪ ಸಣ್ಣ ಬದಲಾವಣೆ ಮಾಡಿ ಪ ಮಾಡಿದಂಥ ಕರಿ, ಆದರೆ ತುಂಬ ಟೇಸ್ಟಾಗಿ ಬಂದಿತ್ತು, ಸೂಪರಾಗಿದೆ. ಒಮ್ಮೆ ನೀವು ಕೂಡ ಟ್ರೈ ಮಾಡಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನಿಮ್ಮ ಪರಿಚಯದವರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗುವ. ಬಾಯ್.